ಜೆಡಿಯು ಎನ್ ಡಿ ಎ ಮೈತ್ರಿಕೂಟ ಸುಮಾರು ಟೂ ಹಂಡ್ರೆಡ್ ಸಮೀಪ ಬರ್ತಕ್ಕಂಥ ನಿರೀಕ್ಷೆಯನ್ನ ನಾವು ಇಟ್ಕೊಂಡು ಈಗಾಗಲೇ ವಿಜಯೋತ್ಸವವನ್ನ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಬಿಹಾರ್ ಚುನಾವಣೆಯ ಮೇಲೆ ಬರೀ ದೇಶದಷ್ಟೇ ಗಮನ ಅಲ್ಲ, ಇಡೀ ಜಗತ್ತಿನ ಗಮನ ಬಿಹಾರ್ ಚುನಾವಣೆ ಮೇಲಿತ್ತು. ಈ ದೇಶದಲ್ಲಿ ಬಿಹಾರ್ ಒಂದು ವಿಶಿಷ್ಟವಾದಂತಹ ರಾಜ್ಯ ಅದು ಬಿಹಾರ್. ಸಾಕಷ್ಟು ಜನ ಅಲ್ಲಿ ನಿರುದ್ಯೋಗಿ ನಿರುದ್ಯೋಗದ ಸಮಸ್ಯೆ, ಅಲ್ಲಿ ಎಷ್ಟೋ ಜನ ಇವತ್ತಿಗೂ ಕೂಡ ಎಷ್ಟೋ ಜನರಿಗೆ ಶಿಕ್ಷಣನೂ ಸಿಕ್ಕಿಲ್ಲ. ಅಂಥದ್ರ ಮಧ್ಯೆನೂ ಕೂಡ ನಿತೀಶ್ ಕುಮಾರ್ ಅವರ ಉತ್ತಮ ಆಡಳಿತ, ಇವತ್ತು ಈ ದೇಶದ ಆದರಣೀಯ ಪ್ರಧಾನಮಂತ್ರಿಗಳು ಆದಂತಹ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ, ಈ ದೇಶದ ಗೃಹ ಮಂತ್ರಿಗಳು ಆದಂತಹ ನರೇ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರ ಪ್ರಯತ್ನದ ಫಲವಾಗಿ, ರಾಷ್ಟ್ರೀಯ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಜೆ ಪಿ ನಡ್ಡಾ ಅವರ ನಿರಂತರ ಶ್ರಮದ ಫಲವಾಗಿ, ವಿಶೇಷವಾಗಿ ಬಿಹಾರದಲ್ಲಿನ ಪ್ರದೇಶ ಅಧ್ಯಕ್ಷರು ಸಮಸ್ತ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರ ಪರಿಶ್ರಮದ ಫಲವಾಗಿ ಇವತ್ತು ಇಡೀ ದೇಶನೇ ತಿರುಗಿ ನೋಡ್ತಕ್ಕಂಥ, ಇಡೀ ಜಗತ್ತೇ ನೋಡ್ ತಿರುಗಿ ನೋಡ್ತಕ್ಕಂಥ ಗೆಲುವು ಇವತ್ತು ಬಿಹಾರ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಯು ಮೈತ್ರಿಕೂಟ ಎನ್ ಡಿ ಎಗಾಗಿದ್ದು ನಾವ್ ಯಾರು ಮರೆಯುವಂತಿಲ್ಲ.
ಹಾಂ ಸೆಲೆಬ್ರೇಷನ್ ಮಾಡ್ಬಿಟ್ಟು ಸೆಲೆಬ್ರೇಷನ್ ಹಾಂ ಸೆಲೆಬ್ರೇಷನ್ ಮಾಡ್ತೀವಿ, ಫೋನ್ ಮಾಡ್ತೀನಿ ಬೇಟೆ.
ಇವತ್ತು ಆ ಕಾಂಗ್ರೆಸ್ಸಿನ ಸ್ಥಿತಿ ಬಹುತೇಕ ಎರಡು ಅಂಕಿನೂ ಬರ್ತದಿಲ್ಲ ಅಂತ ಹೇಳಿ ನನಗೆ ಅನಿಸುತ್ತೆ. ಎರಡು ಅಂಕಿ ಕಾಂಗ್ರೆಸ್ ಸಿಂಗಲ್ ಡಿಜಿಟ್ ನೊಳಗ ಆ ಬಿಹಾರಿನ ರಿಸಲ್ಟ್ ನೋಡಿ ಕರ್ನಾಟಕ ಕಾಂಗ್ರೆಸ್ನವ್ರು ಬಹುತೇಕ ಇವತ್ತು ಅವರಿಗೆ ನಡಗ್ ಬಿಟ್ಟಿರ್ತದೆ ಅಂತ ಹೇಳ್ತೀನಿ. ಹೆದರಿಕೆ ಆಗಿರ್ತದೆ, ಇವತ್ತು ಭಯ ಹುಕ್ಕಿರ್ತದೆ ಕರ್ನಾಟಕ ಕಾಂಗ್ರೆಸ್ನವರಿಗೆ. ಮುಂದಿನ ಪಾಳಿ ಅವ್ರದೇ ಅದ ಈಗ ನೆಕ್ಸ್ಟ್. ಅವ್ರೇನು ಕರ್ನಾಟಕದೊಳಗ ಆಡಳಿತ ನಾವೇ ಇರ್ತೀವಿ ಅಂತ ಹೇಳಿ ಹೊಂಟಾರಲ್ಲ, ಇನ್ ಎರಡು ವರ್ಷದೊಳಗ ಅವ್ರಿಗೆ ಬಿ ಚಟ್ಕಿ ಹಾರಿಸ್ಬಿಡ್ತೀವಿ. ಯಾವ ರೀತಿ ಬಿಹಾರ್ನಾಗ ಹಾರ್ಸ್ಯಾರಲ್ಲ ಅದೇ ರೀತಿ ಕರ್ನಾಟಕದ ಪರಿಸ್ಥಿತಿ. ಯಾವ ರೀತಿ ಬಿಹಾರ್ನೊಳಗ ಅಲ್ಲಿನ ಜನ ಅವ್ರು ಬಡತನ ಇದ್ರು, ಕಷ್ಟ ಇದ್ರು, ತೊಂದರೆ ಇದ್ರು ಬಿಜೆಪಿಗೆ ಏನ್ ಕೈ ಹಿಡ್ದಾರಲ್ಲ, ಇದು ನಿಜವಾಗ್ಲೂ ಕೂಡ ಇದಕ್ಕೆ ಯಾರೇ ಕಾರಣ ಅಂದ್ರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅಂತ ಹೇಳಿ ನಾವು ಹೇಳ್ಬೋದು. ಅಂದ್ರೆ ಕಾರಣ ಏನು? ಇವತ್ತಿನ ರಿಸಲ್ಟ್ ಕಾರಣ ಏನು? ಯಾಕೆ ಇಂಥ ರಿಸಲ್ಟ್ ಬಂತು ಬಿಹಾರದೊಳಗ ಅಂದ್ರೆ ಜನ ಏನ್ ನಿರ್ಧಾರ ಮಾಡ್ಯಾರಪ್ಪ ಅಂದ್ರ, ನಾವು ಮಜಬೂತ್ ಹಿಂದುತ್ವ ಈ ದೇಶದೊಳಗೆ ಉಳಿಬೇಕು, ಸನಾತನ ಧರ್ಮದ ರಕ್ಷಣೆ ಈ ದೇಶದೊಳಗಾಗ್ಬೇಕು, ನಾವೆಲ್ಲರೂ ರಾಮನ ಭಕ್ತರಂತ ಹೇಳಿ ತೋರಿಸ್ಬೇಕು ಅನ್ನೋ ಕಾರಣಕ್ಕ ಇವತ್ತು ಈ ರಿಸಲ್ಟ್. ಹಾಗಾಗಿ ಮತ್ತೊಮ್ಮೆ ಸಮಸ್ತ ಬಸವ ಕಲ್ಯಾಣದ ಮಹಾಜನತೆಯ ವತಿಯಿಂದ ಮತ್ತು ವಿಶೇಷವಾಗಿ ಇಲ್ಲಿ ನೆರೆದಂತ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಾರ್ಯಕರ್ತರ ವತಿಯಿಂದ ಇಷ್ಟೇನು ಇಂಥ ಅಭೂತಪೂರ್ವ ಗೆಲುವು ಏನು ನಮಗ್ ತಂದು ಕೊಟ್ರಲ್ಲ, ಇದು ಬರೇ ಬಿಹಾರದ ಗೆಲುವು ಅಷ್ಟೇ ಅಲ್ಲ, ಇಡೀ ಭಾರತ ದೇಶದ ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತನ ಗೆಲುವು ಅಂತ ಹೇಳಿ ಇವತ್ತು ನಾವು ಪಟಾಕಿ ಹಚ್ಚೋದ್ರ ಮುಖಾಂತರ, ನಾವು ಸಿಹಿ ತಿನ್ನೋದ್ರ ಮುಖಾಂತರ ನಾವೆಲ್ಲರೂ ಸಂಭ್ರಮಾಚರಣೆಯನ್ನು ನಾವು ಅತ್ಯಂತ ಸಂತೋಷದಿಂದ ನಾವೆಲ್ಲ ಮಾಡಿದ್ದೇವೆ. ಹಾಗಾಗಿ ಇವತ್ತು ಈ ರಾಜ್ಯದ ರೈತರು ಕಣ್ಣೀರಿನೊಳಗೆ ಕೈ ತೊಳಿಲತ್ತಾರ. ಹೋರಾಟ, ಅನೇಕ ಹೋರಾಟಗಳು ಮಾಡ್ತೀವಿ. ಬರೀ ಬಸವ ಕಲ್ಯಾಣದೊಳಗೆ ಅಷ್ಟೇ ಅಲ್ಲ, ಇಡೀ ಬೀದರ್ ಜಿಲ್ಲೆಯೊಳಗ ಕಾಂಗ್ರೆಸ್ಸಿನ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಅನೇಕ ಹೋರಾಟಗಳು ಮಾಡಿದ್ವಿ. ಅರೆಬೆತ್ತಲೆ ಹೋರಾಟ ಮಾಡಿದ್ವಿ. ಕಬ್ಬು ಬೆಳೆಗಾರರು ಹತ್ತು ದಿವಸ ನಿರಂತರ ಹೋರಾಟ ಮಾಡಿದ್ರು. ಮೊನ್ನೆ ಸಿಟ್ಟಿಗೆದ್ದು ರೈತರು ನೋವಾಗಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ ತಮ್ಮ ಕಬ್ಬು ಪಲ್ಟಿ ಮಾಡಿ ಯಾವ ರೀತಿ ಹೋರಾಟ ಮಾಡಿದ್ರು ಕೂಡ ಈ ಸರ್ಕಾರಕ್ಕೇನು ಕಣ್ಣಿಲ್ಲ, ಕಿವಿ ಇಲ್ಲ. ಬೆಚ್ಚಿ ಮಕ್ಕೊಂಡಂತ ಈ ಕಾಂಗ್ರೆಸ್ ಸರ್ಕಾರ ಬಹುತೇಕ ಈ ಬಿಹಾರದ ರಿಸಲ್ಟ್ ಅನ್ನು ನೋಡಿ ನೀವು ಈ ಜನರ ಕಡೆ ಹೊಳ್ಳಿ ನೋಡ್ಬೇಕು, ಈ ರೈತರ ಕಡೆ ನೋಡ್ಬೇಕಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ. ಅದ್ರ ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿರಲಿ, ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದೊಳಗ ಹುಲಸೂರು ಒಂದು ತಾಲೂಕಾ, ಹುಲಸೂರು ತಾಲೂಕಾ ಬಹುತೇಕ ಆಗ ಐದು ವರ್ಷ ಕಳೆದಿರಬಹುದು. ಐದು ವರ್ಷ ಆಯ್ತು ಹುಲಸೂರು ತಾಲೂಕಾಗಿ. ನಮ್ಮ ನಮ್ಮ ಜಿಲ್ಲೆಯವರೇ ರಹೀಂ ಖಾನ್ ಮಂತ್ರಿ ಯಾರು. ನನಗೇನ್ ಅನ್ಸ್ಲತ್ತಂದ್ರ ರಹೀಂ ಖಾನ್ ಅವ್ರು ನೋಡಿದ್ರ ಅವ್ರು ಕೆಲವೇ ದಿನದಾಗ ಮಂತ್ರಿ ಸ್ಥಾನ ಕಳ್ಕೊತಾರೇನೋ ಅಂತ ಹೇಳಿ ಅನ್ಸ್ಲತ್ತದ ನನಗೆ. ಯಾಕೆ ರಹೀಂ ಖಾನ್ ಮಂತ್ರಿ ಸ್ಥಾನ ಕಳ್ಕೊತಾರಂದ್ರ ತಾವೆಲ್ಲರೂ ವಿಚಾರ ಮಾಡ್ಬೇಕು. ಅವರು ಈ ಬೀದರ್ ಜಿಲ್ಲೆ ಮಂತ್ರಿ, ಹುಲಸೂರ್ ತಾಲೂಕಾ ಹೆಡ್ ಕ್ವಾರ್ಟರ್ ಅವರು ಗ್ರಾಮ ಪಂಚಾಯತಿ ಅದ, ಅದಕ್ಕಿನ್ನ ಪಟ್ಟಣ ಪಂಚಾಯತ್ ಅಂತ ಹೇಳಿ ರಹೀಂ ಖಾನ್ ಅನೌನ್ಸ್ ಮಾಡಿಲ್ಲ. ಬೇರೆ ಹೋಬಳಿಗಳು ಅನೌನ್ಸ್ ಮಾಡ್ತಾರ. ಬೀದರ್ ಜಿಲ್ಲೆ ಇರ್ತಕ್ಕಂಥ ಬೇರೆ ಬೇರೆ ಹೋಬಳಿಗಳು ಅನೌನ್ಸ್ ಮಾಡ್ತಾರ. ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲ, ಪರಿಜ್ಞಾನ ಇಲ್ಲ ರಹೀಂ ಖಾನ್ ಅವರಿಗೆ. ಇದು ತಾಲೂಕಾ ಹೆಡ್ ಕ್ವಾರ್ಟರ್ ಅದ, ಇದು ಪಟ್ಟಣ ಪಂಚಾಯತ್ ಮಾಡ್ಬೇಕಂತ ಹೇಳಿ ಅವರ ಅರಿವಿಲ್ಲ. ಬಹುತೇಕ ಮಂತ್ರಿ ಆಗಿರ್ಲಕ್ಕ ಅವರು ಲೈಕ್ ಇಲ್ಲ ರಹೀಂ ಖಾನ್ ಅವರು. ನಾನು ಮುಖ್ಯಮಂತ್ರಿಗಳಿಗೆ ನಾನೇ ವಿನಂತಿ ಮಾಡ್ತೀನಿ, ಅವ್ರಿಗೆ ಕೈ ಬಿಡ್ರಿ, ಇಂಥವ್ರು ಮಂತ್ರಿಗಳ ಮುಂದುವರಿಬಾರ್ದು. ಇವರು ಇಂಥವ್ರು ಮಂತ್ರಿಯಾಗಿ ಮುಂದುವರೆದ್ರ ಜನರಿಗೆ ಅದೊಂದು ಶಾಪ. ಅದು ತಾಲೂಕಾ ಇದ್ದಿದ್ದು ನೀವು ಪಟ್ಟಣ ಪಂಚಾಯತಿ ಮಾಡಲ್ಲ. ರಾಜೇಶ್ವರ್ ಅದು ತಾಲೂಕಾ ಹೆಡ್ ಕ್ವಾರ್ಟರ್ ಅಲ್ಲ, ಅದು ಪಟ್ಟಣ ಪಂಚಾಯತ್ ಮಾಡಿದ್ರಿ. ಇದಕ್ಕೆ ಕನಿಷ್ಠ ಜ್ಞಾನ ಬೇಕು ನಮಗೇನು. ಬೀದರ್ ಜಿಲ್ಲೆ ಎಲ್ಲ ಹೋಬಳಿಗಳು ಪಟ್ಟಣ ಪಂಚಾಯತ್ ಮಾಡ್ರಿ. ರಾಜೇಶ್ವರ್ ಮಾಡಿದಕ್ಕೆ ನಮಗ್ ಖುಷಿ ಅದ.
ಇನ್ಯಾವ್ದೋ ಚಿಟಗುಪ್ಪ ಮಾಡ್ತೀರಿ ಖುಷಿ ಅದ, ಕಮಲ್ ನಗರ್ ಮಾಡ್ತೀರಿ ಖುಷಿ ಅದ, ಹುಣಸೂರ್ ಮೇಲೆ ಯಾಕೆ ಸಿಟ್ಟು ನಿಮ್ಗ? ಇಲ್ಲಿ ಬಿಜೆಪಿ ಶಾಸಕನ ಅಂತಕ್ಕಂಥದ್ದು ನಿಮ್ಗ ಮನಸ್ಸಿಲ್ಲ ಇಲ್ಲಿ ಮಾಡ್ಬೇಕಂತ ಹೇಳಿ, ಬಿಜೆಪಿ ಶಾಸಕನ ಅಂತ ಹೇಳಿ ನಿಮ್ಮ ಒಳಗ ನೋವದ ನಿಮ್ಗ. ಮಿಸ್ಟರ್ ರಹೀಂ ಖಾನ್ ಅವರೇ, ಕಳೆದ ಅಧಿವೇಶನದೊಳಗೆ ಬಂದು ನಾ ನಿಮಗ್ ಮನವಿ ಮಾಡೀನಿ, ಹುಲ್ಸೂರ್ ಮಂಠಾಳ್ ಪಟ್ಟಣ ಪಂಚಾಯತ್ ಡಿಕ್ಲೇರ್ ಮಾಡ್ರಿ. ರಾಜೇಶ್ವರ್ಕಿನ ಬಹುತೇಕ ಮಂಠಾಳ್ ದೊಡ್ಡದ, ರಾಜೇಶ್ವರ್ ಮಾಡಿದ್ ನಮಗ್ ಖುಷಿ ಅದ, ಅದು ನನ್ನ ತಾಲೂಕದೊಳಗ್ ಬರ್ತದ. ಮಂಠಾಳ್ ಕಡೆ ನೀವು ನೋಡ್ಲಿಲ್ಲ, ಅದು ಬೇಡ. ತಾಲೂಕ ಇದ್ದಿದ್ದು, ತಾಲೂಕ ಹೆಡ್ ಕ್ವಾರ್ಟರ್ ಇದ್ದಿದ್ದು, ಅಲ್ಲಿ ತಾಲೂಕ್ ಪಂಚಾಯತ್ ಕಚೇರಿ ಅದ, ಅಲ್ಲಿ ತಹಶೀಲ್ದಾರ್ ಅರ, ಎಲ್ಲಾ ಕಚೇರಿಗಳವ. ಅಂತದ್ ನಿಮಗೆ ಪಟ್ಟಣ ಪಂಚಾಯತ್ ಮಾಡ್ತಕ್ಕಂತ ಯೋಗ್ಯತೆ ನಿಮಗಿಲ್ಲ ಅಂದ್ರ ನೀವು ರಾಜೀನಾಮೆ ಕೊಡ್ಬೇಕು. ಒಂದ್ ವೇಳೆ ರಹೀಂ ಖಾನ್ ಅವರೇ ನೀವು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರ ನೂರಕ್ಕೂ ನೂರು ಬಸವ ಕಲ್ಯಾಣ ಜನರ ಶಾಪ್ ಹತ್ತದ ನಿಮ್ಗ, ನಿಮ್ ಮಂತ್ರಿ ಸ್ಥಾನ ನೀವು ಕಳ್ಕೊತೀರಿ, ನೆನ್ಪಿಟ್ಕೋರಿದು. ನಿಮ್ಗೇನಾರೇ ಮಾನ ಮರ್ಯಾದೆ ಇದ್ರ, ನಿಮ್ಗೇನಾರೇ ಸಂವಿಧಾನ ಬಗ್ಗೆ ನಿಮ್ಗೆ ಏನಾರೇ ಅರಿವಿದ್ರ, ನಿಮ್ ಕಳೆದ ಅಧಿವೇಶನದೊಳಗೆ ನಾನು ಬಂದು ಮನವಿ ಕೊಟ್ಟಿನಿ ನಾನು ರಹೀಂ ಖಾನ್ ಅವರೇ ನಿಮ್ಗ, ನನ್ನ ಬಲ್ ದಾಖಲೆ ಅದ ನಿಮ್ಗ. ಕಳೆದ ಅಧಿವೇಶನದೊಳಗೆ ಹೇಳಿ ನಾನು, ಯಾಕೆ ಮಾಡಿಲ್ಲ ನೀವು, ಇವತ್ತಿನ ತನಕ ಮಾಡಿಲ್ಲ. ಮತ್ ನೀವು ಮನೆ ಬಂದ್ ಕೆಸಿ ನಿಮ್ಗೆ ಎರಡು ದಿವಸದ ಹಿಂದ ನಾ ಬೆಂಗಳೂರ ನಿಮ್ಮೆಲ್ಲ ಅಧಿಕಾರಿಗಳ ಎದುರು ಹೇಳಿ ನಾನು, ಪಟ್ಟಣ ಪಂಚಾಯತ್ ಮಾಡ್ರಿ ಹುಲ್ಸೂರ್ ಅಂತ ಹೇಳಿ. ಇಲ್ಲ ನಿಮ್ಗಷ್ಟು ನೋವದಲ್ಲ, ನಿಮಗ್ ಬಹಳ ತ್ರಾಸ ಅದಲ್ಲ, ಇಲ್ಲಿ ಬಿಜೆಪಿ ಶಾಸಕ ಇದ್ದಿದ್ದು ಅದು ತಾಲೂಕಾನು ವಿಥಾಲ್ ಮಾಡ್ಕೋರಿಲ್ಲ ಅಂದ್ರೆ ನಿಮ್ಗೆ ತ್ರಾಸ ಇತ್ತಂದ್ರ ನಿಮ್ ಸರ್ಕಾರಕ್ಕೊಮ್ಮೆ ಕೀರ್ತಿ ಬರ್ಲಿ. ಈ ರೀತಿ ನೀವು ತಾರತಮ್ಯ ಮಾಡ್ಲತ್ತೀರಿ, ಇದು ಸರಿಯಲ್ಲ. ನಿಮಗ್ ದೇವ್ರ ಶಿಕ್ಷೆ ಕೊಡ್ತಾನ. ಬಹುತೇಕ ನಿಮ್ ನೀವು ಮಂತ್ರಿಯಾಗಿ ಕೆಲಸ ಮಾಡಲಿ ನೂರಕ್ಕೂ ನೂರು ನೀವು ಫೇಲ್ ಆಗಿರಿ, ನೂರಕ್ಕೂ ನೂರು ನೀವು ಫೇಲ್ ಆಗಿರಿ. ಬರ್ಕೋರಿದು ನಿಮ್ ಸ್ಥಾನ ಹೋಗಲೇಬೇಕು. ಯಾಕಂದ್ರ ಸಮಸ್ತ ನಮ್ಮ ಬಸವ ಕಲ್ಯಾಣ ಜನರ ಶಾಪ ನಿಮಗದ, ಎಲ್ಲಾರು ಮಾಡ್ತೀರಿ, ಹುಲ್ಸೂರ್ ಮಾಡಲ್ಲ ಅಂತ ಹೇಳಿ. ಒಂದ್ ವೇಳೆ ಮಿಸ್ಟರ್ ರಹೀಂ ಖಾನ್ ಅವರೇ, ಈಗಿನ ನಿಮಗೆ ಸಮಸ್ತ ಬಸವ ಕಲ್ಯಾಣದ ಎಲ್ಲ ನಮ್ಮ ಬಿಜೆಪಿ ಕಾರ್ಯಕರ್ತರ ವತಿಯಿಂದ ಬರ್ತಕ್ಕಂತ ಅಧಿವೇಶನದೊಳಗ ನೀವು ಒಂದ್ ವೇಳೆ ಹುಲ್ಸೂರ್ ಪಟ್ಟಣ ಪಂಚಾಯತ್ ಅಂತ ಹೇಳಿ ಡಿಕ್ಲೇರ್ ಮಾಡಿಲ್ಲ ಅಂದ್ರೆ ನಾನು ಮತ್ತ ಬೆಳಗಾವಿಯ ಸುವರ್ಣ ಸೌಧ ಎದುರು ನಾವು ಒಬ್ಬವರೇ ಅಲ್ಲಿ ಅರೆಬೆತ್ತಲೆ ಮೆರವಣಿಗೆ ನಾನು ನಾವು ಒಬ್ಬನೇ ಅರೆಬೆತ್ತಲೆ ಹೋರಾಟ ಮಾಡ್ತೀನಿ, ನಿಮ್ ಖಿಲಾಫ್ ಮಾಡ್ತೀನಿ ನಾನು. ನಮ್ಗೆ ನೋವದ, ಯಾಕಂದ್ರೆ ನೀವು ಎಲ್ಲಿದವರು ಇದ್ರೆ ನಮಗ್ ಚಿಂತೆ ಇದ್ದಿಲ್ಲ. ನೀವು ಆ ಕಡೆ ಚಾಮರಾಜನಗರ, ಮೈಸೂರು, ಮಂಡ್ಯದವ್ರು ಇದ್ರ ಗೋಲಪ್ಪ ನೆಗ್ಲೆಕ್ಟ್ ಮಾಡ್ಯಾರ ಅನ್ಬೋದಿತ್ತು, ಅಲ್ಲಿಂದ ಮಾಡ್ಯಾರ ಅನ್ಬೋದಿತ್ತು. ನೀವು ನಮ್ ಜಿಲ್ಲಾದವ್ರೇ, ನಮ್ ಜಿಲ್ಲಾದವ್ರು ನೀವು. ನನ್ನ ಜಿಲ್ಲೆಯೊಳಗೆ ಒಂದು ತಾಲೂಕಾದ ಹುಲ್ಸೂರ್ ಮಾಡ್ಬೇಕಂತಕ್ಕಂತ ನಿಮ್ಗೆ ಇಷ್ಟು ಕನಿಷ್ಠ ಸಾಮಾನ್ಯ ಜ್ಞಾನ ಇಲ್ಲ ನಿಮ್ಗ, ನಾಚಿಕೆ ಆಗಲ್ಲ ನಿಮ್ಗ? ನಿಮ್ಮಂತವ್ರ ಮಂತ್ರಿಗಳಾಗಿ ಇಲ್ಲಿ ಮುಂದುವರಿಬೇಕಾ? ಬರ್ಕೋರಿ, ಮುಂದಿನ ಸಲ ಈ ಸಲ ನಿಮ್ಮ ಮಂತ್ರಿನೂ ಹೋತದ, ಮುಂದಿನ ಸಲ ನೀವು ಸೋತ್ ಮನಿಗೂ ಹೋಗ್ತೀರಿ. ನಾವೇ ಕಳಿಸ್ತೇವೆ ನಿಮ್ಗೆ ಸೋತ್ ಮನಿಗೆ. ನಮಗೂ ಅಲ್ಲಿ ಬೇಕಾದವ್ರ ಬೀದರ್ದೊಳಗ ನಮಗೂ ಅಲ್ಲಿ ನಾವು ಬರ್ತೀವಿ. ಯಾಕಂದ್ರೆ ಇಂಥವ್ರು ಶಾಸಕನೂ ಆಗ್ಬಾರ್ದು. ಇವರು ಮಂತ್ರಿ ಅಷ್ಟೇ ಅಲ್ಲ, ರಹೀಂ ಖಾನ್ ಶಾಸಕ ಆಗ್ಲಿಕ್ಕೂ ಅವರು ಅರ್ಹರಲ್ಲ. ಯಾಕಂದ್ರ ಅವರೊಂದು ಒಂದು ವಿಡಿಯೋ ನೋಡಿದೆ ನಾನು, ಒಂದ್ ಯಾವ್ದೋ ಭಾಷಣದೊಳಗೆ ಹೇಳ್ಯಾರ ಅವರು. ಅವ್ರು ಕ್ಷಮೆ ಕೇಳ್ಬೇಕು ಈ ಮಾತಿಗೆ ರಹೀಂ ಖಾನ್ ಅವರು. ಈ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದೊಳಗ ಎಂ ಎಲ್ ಎ ಶರಣು ಸಲಗರ್ ಇದ್ರೆ ಒಂದು ಟೆನ್ ಪರ್ಸೆಂಟ್ ನಡೆಯಲ್ಲ, ನಾನು ಎದುರು ಸ್ವತಂತ್ರ ಅಭ್ಯರ್ಥಿಗೆ ತೊಂಬತ್ ಪರ್ಸೆಂಟ್ ನಡೀತ ಅಂತ ಹೇಳಿ ಹೇಳ್ತೀರಿ ರಹೀಂ ಖಾನ್ ಅಂದ್ರ ಯಾರು ನೀವು ಸಚಿವರು? ನಿಮ್ಮಂತವ್ರ ಸಚಿವರ? ಕಾಂಗ್ರೆಸ್ನೊಳಗೆ ನಿಮ್ಮಂತವ್ರು ಇದ್ದೀರಂತೆ ಧೂಳಿ ಪಟ ಅಲಗತ್ತೀರಿ. ಈ ದೇಶದ ದೊಡ್ಡ ದೊಡ್ಡ ರಾಜ್ಯಗಳು ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಬಿಹಾರ್, ಮಹಾರಾಷ್ಟ್ರ, ಈ ದೇಶದ ಬೆನ್ನೆಲುಬಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ನಾವು ಆಡಳಿತ ಮಾಡ್ಲತ್ತೀವಿ. ಅದಕ್ಕಾಗಿ ನಿಮಗೆ ವಿನಂತಿಯನ್ನ ಮಾಡ್ತೇನೆ, ಕೊನೆ ಚಾನ್ಸ್ ರಹೀಂ ಖಾನ್ ಅವರೇ ಇದು ನಿಮ್ಗ. ನಿಮ್ ನ್ಯಾಲಿಗೇನ್ ಅಂತ ಮಾತುಗಳು ಬರಬಾರ್ದು. ನಾನು ಇಲ್ಲಿನ ಶಾಸಕ, ಅವ ಸೋತವ ಎಷ್ಟೇ ದೊಡ್ಡ ಮಂತಂದ ಇರ್ಬೋದು, ಅವನು ತೊಂಬತ್ ಪ್ರತಿಶತ ಅವನೇ ನಡೀತ ಅಂತ ಹೇಳಿ ನೀವು ಹೇಳಿದ್ ಹಾಕಲೇ ಅದ, ನಿಮ್ ವಾಟ್ಸಪ್ಪಿಗೆ ಹಾಕಲ ನಾನು. ಅಂತ ಮಾತು ಹೇಳಕ್ ನಿಮ್ಗೆ ನಾಚಿಕೆ ಆಗಲ್ಲ? ಆ ರೀತಿ ಮಾತು ಹೇಳದ ನೀವು. ಒಬ್ಬ ಶಾಸಕ ಶರಣು ಸಲಗರ್ದಿಲ್ಲಿ ಏನೂ ನಡೆಯಲ್ಲ, ನನ್ನ ಎದುರು ಸ್ವತಂತ್ರ ಅಭ್ಯರ್ಥಿ ತೊಂಬತ್ ಪ್ರತಿಶತ ನಡೀತ ಅಂತ ಹೇಳಿ ಈ ಮಾತು ಯಾರಿಗಾರ ಹಿರಿಯರಿಗೆ ಕೇಳ್ಕೋರಿ, ನಾ ಇಂಥ ಮಾತಾಡೀನಿ ಬಸವ ಕಲ್ಯಾಣದೊಳಗ ಅಂತ ಹೇಳಿ. ಹಾಗಾಗಿ ರಹೀಂ ಖಾನ್ ಅವರೇ, ಈಗನು ಸಮಸ್ತ ಬಿಜೆಪಿ ಬಸವ ಕಲ್ಯಾಣ ವತಿಯಿಂದ ನಾವು ನಾವೆಲ್ಲರೂ ನಾವು ಪಾರ್ಟಿ ವೈಸ್ ಕೇಳ್ತೀವಿ, ನಾವು ನಾವು ಬಿಜೆಪಿ ಕಾರ್ಯಕರ್ತ ಡಿಮ್ಯಾಂಡ್ ಮಾಡ್ತೀವಿ. ಹುಲ್ಸೂರ್ ತಾಲೂಕಾ ಏನದ ಬರ್ತಕ್ಕಂತ ಬೆಳಗಾವಿ ಅಧಿವೇಶನದ ಪೂರ್ವದೊಳಗೆ ನೀವು ಒಂದು ವೇಳೆ ಪಟ್ಟಣ ಪಂಚಾಯತ್ ಡಿಕ್ಲೇರ್ ಮಾಡಿ ಅಂದ್ರ ನಿಮ್ದು ಪ್ರತಿ ಪ್ರತಿಕೃತಿ ಮಾಡಿ ದಹನ ಮಾಡ್ತೀವಿ ನಾವು. ನಿಮಗ ನಿಮಗೆ ಸಚಿವ ಸಂಪುಟದಿಂದ ಕೈ ಬಿಡ್ಬೇಕಂತ ಹೇಳಿ ದಹನ ಮಾಡ್ತೀವಿ. ಮುಂದ ಬೀದರ್ ಜಿಲ್ಲೆದೊಳಗೆ ಬಂದು ನಿಮ್ಗೆ ಸೋಲ್ಸಕ್ಕಂತ ಕೆಲಸ ಮಾಡ್ತೀವಿ. ಯಾಕಂದ್ರ ನೀವು ತಾರತಮ್ಯ ಮಾಡಿರಿ, ನೀವು ತಾರತಮ್ಯ ಮಾಡಿರಿ. ಯಾವಾಗ ರಾಜೇಶ್ವರ್ ಕೊಡ್ತೀರಿ, ತಾಲೂಕಾ ಹೆಡ್ ಕ್ವಾರ್ಟರ್ ಕೊಡಲ್ಲ ಅಂದ್ರ ಇದು ತಪ್ಪು ಮಾಡಿರಿ, ತಾವು ತಿದ್ಕೋರಿ. ನಿಮ್ ಜೊತೆ ನನ್ನೇನು ವೈಯಕ್ತಿಕ ದ್ವೇಷ ಇಲ್ಲ, ನಿಮ್ ಜೊತೆ ನಂದು ಯಾವುದೇ ತಕರಾರಿಲ್ಲ. ಯಾವ ರೀತಿ ನೀವು ಕಾನೂನು ಬಿಟ್ಟು ಮಾತಾಡ್ತೀರಿ? ಒಬ್ಬ ಮಂತ್ರಿಯಾಗಿ ಯಾವ ರೀತಿ ಮಾತಾಡಬೇಕು? ನಮ್ಮಿಂದ ನೀವು ಪಾಠ ಕಲಿಬೇಕಾ? ನೀವು ನಮಗೆ ಪಾಠ ಕಲಿಸ್ಬೇಕು. Senior most M L A ನೀವು ಈ ಜಿಲ್ಲೆಯೊಳಗ. ಅದಕ್ಕಾಗಿ ದಯಮಾಡಿ ಆ ಹುಲ್ಸೂರ್ ನೂರಕ್ ನೂರು ನಾನು ನಿರೀಕ್ಷೆ ಮಾಡ್ತೀನಿ ರಹೀಂ ಖಾನ್ ಅವರೇ. ನಿಮ್ಗೆ ಕೈ ಜೋಡಿಸಿ ರಿಕ್ವೆಸ್ಟ್ ಮಾಡ್ತೀನಿ ರಹೀಂ ಖಾನ್ ಅವರೇ. ನಾನು ಬಂದಿ ನಿಮ್ ಕಚೇರಿ ಒಳಗ ನಿಮ್ಮೆಲ್ಲ ಅಧಿಕಾರಿಗಳು ಡಿ ಎಂ ಎ ಹಿಡ್ಕೊಂಡು ಎಲ್ಲ ಇದ್ದರು, ಮಾಡ್ತೀನಿ ಅಂತ ಹೇಳಿ ನನಗೆ ಹೇಳಿ ಒಪ್ಕೊಂಡಿರಿ ನೀವು, ಮಾಡ್ತೀನಿ ಶರಣು ಸಲಗರ್ ಅಂತ ಹೇಳಿರಿ ನೀವು. ಅದಕ್ಕೆ ಮಾತಿ ಕೊಟ್ಟಂತ ತಾವು ನಡ್ಕೋಬೇಕಂತ ಹೇಳಿ ನಿಮ್ಗೆ ವಿನಂತಿಯನ್ನ ಮಾಡ್ತೇನೆ, ನಿಮ್ಗೆ ವಿನಂತಿಯನ್ನ ಮಾಡ್ತೇನೆ. ಹಾಗಾಗಿ ಮತ್ತೊಮ್ಮೆ ಬಿಹಾರದ ಗೆಲುವು ಬಹುತೇಕ ಈ ದೇಶದ ದಿಕ್ಸೂಚಿ ಇದು. ಇನ್ನು ಬರ್ತಕ್ಕಂತ ಮುಂದಿನ ಇಪ್ಪತ್ತೈದು ವರ್ಷಗಳು ಮತ್ತೆ ಕೇಂದ್ರದೊಳಗನು ರಾಜ್ಯದೊಳಗ ಬಿಜೆಪಿನೇ ಬರ್ತದ ಅಂತಕ್ಕಂಥದ್ರ ಮುನ್ಸೂಚನೆ. ಹಾಗಾಗಿ ಮತ್ತೊಮ್ಮೆ ಸಮಸ್ತ ಬಿಜೆಪಿ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರಿಗೆ, ಅಲ್ಲಿಯ ಮುಖಂಡರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.